Hi, well welcome back to M S family. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನದೊಂದು ಚಿಕ್ಕ ಮಿನಿ ಬ್ಲಾಗ್. ಏನು ಬ್ಲಾಗ್ ಅಂದರೆ, ಇವತ್ತು ನಾವು ಗೌರಮ್ಮನ ಟೆಂಪಲ್ಗೆ ಹೋಗ್ತಿದ್ದೀವಿ, ಅರಸೀಕೆರೆ ಹತ್ರ ಇರೋ ಗೌರಮ್ಮಂಗೆ. ಸೊ ನಾಳೆ ಏನೋ ಬುಧವಾರ ಏನೋ ಒಂಬತ್ತು ದಿನಕ್ಕೆ ಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ಹಂಗಾಗಿ ತುಂಬ ರಶ್ ಇದೆಯಂತೆ, ಇವತ್ತೇ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಇವತ್ತು ಟೆಂಪಲ್ ಎಲ್ಲ ತೋರಿಸ್ತೀನಿ ಹೇಗಿದೆ ಅಂತ. ರೆಡಿ ಆಗ್ತಾ ಇದ್ದೀನಿ. ಎಲ್ಲರದ್ದು ಕಾಫಿ ಆಯಿತಾ, ಟಿಫನ್ ಆಯಿತಾ? ಕಮೆಂಟ್ ಮಾಡಿ. ಕಂಪ್ಲೀಟ್ಲಿ ರೆಡಿ ಆಗಾಯಿತು. ಅಕ್ಕ ಆರು ಗಂಟೆಗೆ ಫೋನ್ ಮಾಡಿ ಹೇಳ್ಸಿದ್ಲು, ಬೇಗ ಹೋಗೋಣ, ಒಂದು ಏಳು ಗಂಟೆ ಹೊತ್ತಿಗೆ ಮನೆ ಬಿಡೋಣ ಅಂತ. ಬಟ್ ಇಷ್ಟೊತ್ತಾಯಿತು. ಟೈಮ್ ಈಗ ಒಂಬತ್ತು ಮುಕ್ಕಾಲು. ನಾನು ರೆಡಿ ಆದೆ ಆದಷ್ಟು ಬೇಗನೆ, ಬಟ್ ಅಮ್ಮ ಅಮ್ಮ ಸ್ವಲ್ಪ ಲೇಟ್ ಮಾಡಿದ್ರು. ಅಕ್ಕ ರೆಡಿ ಆಗಿದ್ದಾಳೆ, ಅಲ್ಲಿ ಅಕ್ಕ ಅವರು ವಾರ್ಗಿತ್ತಿ ಅವರು ಸ್ವಲ್ಪ ಲೇಟ್ ಮಾಡ್ತಿದ್ದಾರೆ. ಸೊ ಹಂಗಾಗಿ ಇಷ್ಟೊತ್ತಾಯಿತು. ಈಗ ಹೋಗ್ತಿದ್ದೀವಿ, ಕಾರಲ್ಲಿ ಹೋಗ್ತಿದ್ದೀವಿ. ಅತ್ತೆ ಅಂದರೆ ಅತ್ತೆ ಅಂದರೆ ಅಮ್ಮನ್ನ ತಮ್ಮನ ಹೆಂಡತಿ, ಅವ್ರ ಮಗಳು, ಆಮೇಲೆ ಅವ್ರ ವಾರ್ಗಿತಿ, ಅವರ ಹಸ್ಬೆಂಡ್, ವಾರ್ಗಿತಿ ಹಸ್ಬೆಂಡ್, ಆಮೇಲೆ ನಾನು, ಅಮ್ಮ, ಇಷ್ಟೇ ಜನ ಹೋಗ್ತಾ ಇರೋದು. ಹ್ಮ್ ಮಕ್ಕಳನ್ನೆಲ್ಲ ನಮ್ಮತ್ತೆ ಮನೆ ಕಳ್ಸಿದೀನಿ. ರಶ್ ಇರುತ್ತಲ್ಲ, ಸೊ ಹಂಗಾಗಿ ಬೇಡ ಕರ್ಕೊಂಡು ಹೋಗೋದು ಅಂತ. ಹೇಗೆ ಕಾಣಿಸ್ತಿದ್ದೀನಿ? ಹಾಗೆ ನಮ್ಮ ಅಕ್ಕ ಬಂದಿದ್ರು ಗೀಬಾಲ್ ಮತ್ತೆ ಹಾಲು ತಗೊಂಡೋಗಕ್ಕೆ. ಆ ಯೂಟ್ಯೂಬ್ ಚಾನೆಲ್ಗೆ ಹಾಕಕ್ಕೆ. ಹೌದಾ, ಸರಿ. ಆಯ್, ನಮ್ಮ ಅಕ್ಕ ವನಕ್ಕ ಅಂತ ಅಕ್ಕಿ ಅದಕ್ಕೆ ಮೂರ್ ಜನ ಅವರಲ್ವಾ? ನಾನು ನೋಡಿಸ್ತೀನಿ. ಅಮ್ಮ ಆಯ್ ಮಾಡು, ಅಮ್ಮ ಆಯ್ ಮಾಡು, ಇರ್ಲಿ ಆಯ್ ಮಾಡಮ್ಮ. ಹತ್ರ ಬಾ ಅಕ್ಕ, ಅಕ್ಕನ ಹತ್ರ. ಹಾ ಅಮ್ಮ ಇಲ್ಲಿ ನೋಡು ಅಕ್ಕ, ಸುಧಕ್ಕ ಆಯ್ ಮಾಡು. ಅವ್ರಿಗಿರೋ ಕ್ರೇಜು ನಿನ್ಗಿಲ್ವಲ್ಲೇ, ಆಯ್ ಮಾಡೆ. ನಮ್ಮ ಅಮ್ಮ ಆಯ್ ಮಾಡ್ತೈತೆ. ಆಂಟಿ ತಿರುಗು, ಸುಶೀಲತೆ ಬಾಬಾ ಇಲ್ಲಿದ್ದಾರೆ, ನೋಡಿಸ್ತಿದ್ದಾರೆ. ಈಗ ಇಲ್ಲಿಂದ ಅರಸೀಕೆರೆಗೆ ಹೋಗ್ತೀವಿ.
ಮಾಡಾಳ್ ಗೌರಮ್ಮ ಅಂತ ಟೆಂಪಲ್ಗೆ ಹೋಗಿದ್ದಿತ್ತು. ಅಲ್ಲಿ ಒಂಬತ್ತು ದಿನ ಈ ದೇವ್ರನ್ನ ಇಡ್ತಾರೆ, ಇಟ್ಟು ಆಮೇಲೆ ನೀರಿಗೆ ಬಿಡ್ತಾರೆ. ತುಂಬ ಅಂದರೆ ತುಂಬ ಜನ ಬರ್ತಾರೆ, ತುಂಬ ರಶ್ ಇರುತ್ತೆ, ಕ್ಯೂ ಅಲ್ಲೇ ಹೋಗಬೇಕು. ಒಳಗಡೆ ಹೋಗ್ತಿದ್ದಂಗೆ ಒನ್ ಟೂ ಮಿನಿಟ್ಸ್ ದೇವ್ರು ನೋಡಿದ ತಕ್ಷಣ ಪೊಲೀಸರು ಹೋಗಿ ಹೋಗಿ ಅಂತ ಕಳಿಸ್ಬಿಡ್ತಾರೆ. ತುಂಬ ರಶ್ ಇರುತ್ತೆ, ಜಾತ್ರೆ ನಡೆಯುತ್ತೆ, ಚೆನ್ನಾಗಿರುತ್ತೆ. ಅಲ್ಲೊಂದು ಚಿಕ್ಕ ಮಾರಮ್ಮ ಇತ್ತು.
ಯಾವ ಊರು ಸರ್ ನಿಮ್ದು?
ಅರಸೀಕೆರೆ ತಾಲೂಕು ತುರ್ಕನಹಳ್ಳಿ ಗ್ರಾಮ.
ತುಂಬಾ ಚೆನ್ನಾಗಿ ಮಾತಾಡ್ತೀರಾ, ಎಲ್ಲರಿಗೂ ಖುಷಿಯಾಗಿ ಹೋಗ್ಲಿ ಅಂತನಾ?
ತುಂಬಾ ಧನ್ಯವಾದಗಳು ಮೇಡಮ್. ಎಲ್ಲ ದೇವರ ಆಶೀರ್ವಾದ ಮಾಡ್ತಾ ಇದ್ದೀವಿ.
Thank you sir.
Welcome.
ಯೂಟ್ಯೂಬ್ದು M S family one one four three ಅಂತ ಸಬ್ಸ್ಕ್ರೈಬ್ ಆಗಿ, ನೀವು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ.
ಹೌದಾ? ಓಕೆ. ನಾವು ಬಂದು.
ಅಲ್ಲಿ ಪೊಲೀಸರು ತುಂಬ ಚೆನ್ನಾಗಿ ಕಾಮಿಡಿ ಮಾಡ್ತಿದ್ರು. ಇವತ್ತಿನ ಬ್ಲಾಗ್ ಇದು ಇದಾಗಿತ್ತು. ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫಾಲೋ ಮಾಡಿ. ಬಾಯ್.